ಹಲೋ ಫ್ರೆಂಡ್ಸ್, ವೀಕ್ಷಕರಿಗೆಲ್ಲ ನಮಸ್ಕಾರ. ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. Welcome to the family, welcome to Anu Swayam Kalike. ನೋಡಿ ಕಲಿ. ಇವತ್ತು ನಾನು ಮಾಡಿ ತೋರಿಸ್ತಾ ಇರೋವಂಥದ್ದು ಆರ್ಗ್ಯಾನಿಕ್ ಮೆಥಡಲ್ಲಿ ಕಣ್ಣಿಗೆ ಕಾಡಿಗೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು ನನ್ನ ಮೊದಲನೇ ಬಾಣತನದಲ್ಲಿ ನಮ್ಮ ಅಜ್ಜಿ ನನಗೆ ಮಾಡಿ ತೋರಿಸಿದ್ರು. ಸೊ ನನಗೆ ಮರ್ತುಬಿಟ್ಟಿದ್ದೆ, ನಾನೇನು ಒಣಗನೆ ಸೊಪ್ಪು ಅಂತ ಒಂದು ಗೊತ್ತಿತ್ತಷ್ಟೇ, ಬಟ್ ಇನ್ನು ಮಿಕ್ಕಿದ ಐಟಮ್ಸ್ ಮರ್ತಿದ್ದೆ. ಸೊ ನಮ್ಮ ಅಜ್ಜಿಗೆ ಕಾಲ್ ಮಾಡಿ, ಆ ಅಕ್ಕ ಅಕ್ಕಯ್ಯ, ಅವರು ಅಕ್ಕಯ್ಯ ಅಂತಲೇ ಕೂಗೋದು. I think she is 86 or 87 running. ಈಗ ಏನೇನು ಹಾಕೋದು, ಏನೇನು ಮಾಡಿದ್ವಿ ನಾವು ಅಂತ ಕೇಳಿದೆ. ಸೊ ಅವರು ಪ್ರೊಸೀಜರ್ ಹೇಳಿದ್ರು. ಸೊ ಅದನ್ನು ಮಾಡ್ತಾಯಿದ್ದೀನಿ. ಇದು ಆರ್ಗ್ಯಾನಿಕ್ ಮೆಥಡ್, ಯಾವುದೇ ಕೆಮಿಕಲ್ ಆ್ಯಡ್ ಮಾಡಿರೋದ್ರಿಲ್ಲ. ನಿಮ್ಮ ಕಣ್ಣಿಗೂ ಕೂಡ ತುಂಬ ಹಿತವಾಗಿರುತ್ತೆ, ಸುಖವಾಗಿರುತ್ತೆ ಕಣ್ಣಿಗೆ. ನೀವು ಮಾರ್ಕೆಟಲ್ಲಿ ತುಂಬ ಕಾಜಲ್ಸ್ ಅವೈಲೇಬಿಲಿಟಿ ಇರುತ್ತೆ, ಅದು ಎಷ್ಟೇ ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ ಅಂದರೂ ಅದರಲ್ಲಿ ಲಿಡ್ ಅಂಶ ಜಾಸ್ತಿ ಇರುತ್ತೆ. ಸೊ ನೀವು ಅದನ್ನು ಯಾವುದೇ ಕಾರಣಕ್ಕೂ ಯೂಸ್ ಮಾಡಬಾರ್ದು. ಈಗ ಬನ್ನಿ, ಅದಕ್ಕೆ ಮಾಡ್ಲಿಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ ಏನಂತ ನೋಡ್ಕೊಳ್ಳೋಣ. ಫಸ್ಟ್ ಇದೊಂದು ದೀಪ ತೆಗೆದಿಟ್ಕೊಂಡಿದ್ದೀನಿ. ಆನಂತರ ಇದು ಪಚ್ಚ ಕರ್ಪೂರ ಅಂತ ಹೇಳ್ತಾರೆ. ಕರ್ಪೂರ ಅಲ್ಲ, ಇದು ಪಚ್ಚ ಕರ್ಪೂರ. ನೋಡಿ, ಇದು ಈ ರೀತಿ ಇರುತ್ತೆ. ಇದು ಸ್ಮೆಲ್ ಕೂಡ ಸೇಮ್ ಕರ್ಪೂರದ ಥರ ಇರುತ್ತೆ, ಬಟ್ ಸ್ವಲ್ಪ ಚೇಂಜ್ ಇರುತ್ತೆ. ಬಟ್ ಇದು ಅಡುಗೆನಲ್ಲಿ ಕೂಡ ಉಪಯೋಗಿಸ್ತಾರೆ, ದೇವಸ್ಥಾನದಲ್ಲಿ ಪ್ರಸಾದಕ್ಕೆ ಕೂಡ ಹಾಕ್ತಾರೆ. ಇದು ನೋಡಿ ತಗೊಳ್ಳಿ, ಕರ್ಪೂರ ಕೊಟ್ಬಿಟ್ಟಾರೆ ಯಾರಾದರೂ. ಇದು ಹರಳೆಣ್ಣೆ. ಹರಳೆಣ್ಣೆ ಮನೇಲೇ ಮಾಡಿಟ್ಕೊಂಡಿರೋದಾದರೆ ಇನ್ನೂ ಒಳ್ಳೆಯದು. ನಮಗೆಲ್ಲ ಅತ್ತೆ ಮನೆಯಿಂದೆಲ್ಲ ಬರುತ್ತೆ. ಸೊ ಇದು ಪ್ಯೂರ್ ಹರಳೆಣ್ಣೆ, ಮನೇಲೇ ಮಾಡಿರೋವಂಥದ್ದು. ಇದು ಸಿಕ್ಕಿಲ್ಲ ಅಂದರೆ ಮನೇಲೇ ಮಾಡಿರೋದಾದರೆ ತುಪ್ಪ, ಒಳ್ಳೆ ತುಪ್ಪ, ಹಸುವಿನ ತುಪ್ಪ ಆದರೆ ಇನ್ನೂ ಒಳ್ಳೆಯದು. ಎಮ್ಮೆದೆಲ್ಲ ತೊಗೋಬೇಡಿ, ಎಮ್ಮೆ ಅಂದರೆ ಬೆಫೆಲೋ ತೊಗೋಬೇಡಿ. ಇದು ಬಂದು ಒಣಗನೆ ಸೊಪ್ಪು. ಈ ಒಣಗನೆ ಸೊಪ್ಪು ಸಿಕ್ಕಿಲ್ಲ ಅಂತ ಅಂದರೆ ನಂದು ಬಟ್ಲು ಹೂವು ಅಂತ ಹೇಳ್ತಾರೆ. ನೋಡಿ, ಅದು ಈ ಥರ ಇರುತ್ತೆ. ಇದು ಒಂದು ಸುತ್ತೊಂದೇ ಆಗಿರಬೇಕು, ಎರಡು ಸುತ್ತೊಂದು ಮೂರು ಸುತ್ತೊಂದಾದರೆ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಈ ಒಣಗನೆ ಸೊಪ್ಪಲ್ಲಿ ಕಣ್ಣಿಗೆ ತುಂಬಾ ಒಳ್ಳೆಯ ಆದಂಥ ಗುಣಗಳಿದೆ. ಇದು ಕಣ್ಣಿಗೆ ತುಂಬಾ ಒಳ್ಳೆಯದು. 21 ದಿನಗಳ ಕಾಲ ಸತತವಾಗಿ ಒಣಗನೆ ಸೊಪ್ಪು, ಕ್ಯಾರೆಟು, ಪಪಾಯ ತಿಂದರೆ ಕಣ್ಣಿನ ಎಂಥ ದೃಷ್ಟಿ ದೋಷ ಇದ್ದರೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ನಾನು ಏನು ಮಾಡಿದ್ದೀನಿ ಅಂದರೆ, ಈ ಒಣಗನೆ ಸೊಪ್ಪನ್ನ ತೊಗೊಂಡು ಮಿಕ್ಸಿನಲ್ಲಿ ಹಾಕಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ಬ್ಲೆಂಡ್ ಮಾಡಿಬಿಟ್ಟು ಆ ನಂತರ ಅದರ ರಸ ಏನಿದೆ, ಕಾಟನ್ನು ಹತ್ತಿಗೆ ಒಂದು ಹತ್ತಿಗೆ ಹಾಕಿ ನೋಡಿ, ಈ ಕಾಟನ್ ಏನು ಹಿಂಗಿದೆ ಅಂತ ಕೇಳಿಬಿಡಿ. ಈ ಒಣಗನೆ ಸೊಪ್ಪು ಏನಿದೆ ಇದ್ರ ರಸನ ಕಾಟನ್ಗೆ ಹಾಕಿ ಇದನ್ನು ಒಣಗಿಸಿಟ್ಟು ಆನಂತರ ಇದನ್ನು ಬತ್ತಿ ಮಾಡಿಟ್ಕೊಂಡಿದ್ದೀನಿ. ಇದು ಯಾವುದೇ ಕೆಮಿಕಲ್ಸ್ ಇಲ್ಲ, ಏನೂ ಇಲ್ಲ, ಹೆದ್ರುಕೊಂಬೇಡಿ ನೀವು, ದಯವಿಟ್ಟು ಆರಾಮಾಗಿ ಮಾಡ್ಕೋಬೋದು. ನಿಮಗೆ ಈ ಒಣಗನೆ ಸೊಪ್ಪು ಸಿಕ್ಕಿಲ್ಲ, ನಂದು ಬಟ್ಲು ಹೂವು ಕೂಡ ಸಿಕ್ಕಿಲ್ಲ ಅಂತ ಅಂದವ್ರು ಏನು ಮಾಡ್ಬೋದು, ಡೈರೆಕ್ಟು ಒಂದು ಹತ್ತಿ ಕಾಟನ್, ಅಂದರೆ ಯಾವುದು ಹತ್ತಿ ಆಗಿರಬೇಕು, ಸ್ಟೆರಿಲೈಸ್ಡ್ ಹತ್ತಿ ಆಗಿರಬೇಕು. ಈ ಮೆಡಿಕಲಲ್ಲಿ ಕೇಳಿ ಕೊಡ್ತಾರೆ, ಆ ಹತ್ತಿ ಉಪಯೋಗಿಸೇ ನೀವು ಮಾಡಬೇಕಾಗತ್ತೆ. ಬೇರೆ ಹತ್ತಿ ಅಂದರೆ ಬೆಳೆದ ಹತ್ತಿಲೆಲ್ಲ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಅದರಲ್ಲಿ ತುಂಬ ಕೀಟಾಣುಗಳಿರುತ್ತೆ, ಪೆಸ್ಟಿಸೈಡ್ಸ್ ಹಾಕಿರ್ತೀರ, ಅದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಇದನ್ನು ಅಷ್ಟೇ ಸ್ಟೆರಿಲೈಸ್ ಹತ್ತಿಲಿ ನಾನು ಈ ಹೊನ್ಗನೆ ಸೊಪ್ಪಿನ ರಸವನ್ನು ತೆಗೆದು ಇದಕ್ಕೆ ಹಾಕಿ ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಾಡೋ ವಿಧಾನ ನೋಡ್ಕೊಳ್ಳೋಣ. ನೋಡಿ, ಮನೆಯ ಯಾವುದಾದ್ರೂ ಮೂಲೆನಲ್ಲೇ ಮಾಡಬೇಕು. ಯಾಕಂದರೆ ಅಗ್ಲಗ್ಲ ಮಕ್ಕಳು ಮರಿ ಅಥವಾ ನಾವೇ ಆದರೂ ಯಾರೂ ಓಡಾಡಬಾರ್ದು ಅಂಥ ಜಾಗದಲ್ಲಿ ಮಾಡಬೇಕು. ಆ ಜಾಗ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳಿ, ಕಸ ಗುಡಿಸಿ ಇದು ಮಾಡ್ಕೊಳ್ಳಿ ನೀಟಾಗೆ. ಆನಂತರ ಈ ಥರ ಎರಡು ಬೌಲ್ನ ಇಟ್ಟು ಒಣಗನೆ ಸೊಪ್ಪಿಂದ ಬತ್ತಿ ಮಾಡಿಟ್ಕೊಂಡಿದ್ದೀನಲ್ಲ, ಅದನ್ನು ಇಡ್ತಿದ್ದೀನಿ ಇಲ್ಲಿ. ಈಗ ಅರಳೆಣ್ಣೆ, ನಾನು ಅರಳೆಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ಅರಳೆಣ್ಣೆ ನಮ್ಮ ಕಣ್ಣನ್ನು ತುಂಬಾ ತಂಪು ಮಾಡುತ್ತೆ. ತುಂಬ ಎಕ್ಸಸ್ ಆಫ್ ಹೀಟ್ ಆಗಿರೋರು ಕೂಡ ಅರಳೆಣ್ಣೆ ಯೂಸ್ ಮಾಡಿದ್ರೆ ತುಂಬಾ ತಂಪಾಗುತ್ತೆ. ಸೊ ಅರಳೆಣ್ಣೆ ಹಾಕಿ, ಈವನ್ ನಿಮ್ಗೇನು ಸಿಕ್ಕಿಲ್ಲ ಅಂದರೆ ನಾರ್ಮಲ್ ಕಾಟನ್ ಅಂದರೆ ಸ್ಟೆರಿಲೈಸ್ಡ್ ಕಾಟನಲ್ಲಿ ತುಪ್ಪ ಹಾಕಿ ಕೂಡ ನೀವು ಮಾಡ್ಕೋಬೋದು. ನೋಡಿ, ಈ ರೀತಿ ಇಟ್ಟು ಮ್ಯಾಚ್ ಬಾಕ್ಸಲ್ಲಿ ಅದನ್ನು ಹಚ್ಕೊಳ್ಳೋಣ. ನೋಡಿ, ಈ ರೀತಿ ಉರಿತಿದೆ. ಉರಿತಿರೋ ಟೈಮ್ನಲ್ಲಿ ಈ ರೀತಿ ಒಂದು ಪಾತ್ರೆನ ಮುಚ್ಚಿಟ್ಬಿಡಿ. ಮುಚ್ಚಿ ತೋರಿಸ್ತೀನಿ, ಫುಲ್ ಡೀಟೇಲಾಗಿ ತೋರಿಸ್ತೀನಿ ನೋಡಿ. ಈ ಮುಚ್ಚಿಡೋದ್ರಿಂದ ಏನಾಗುತ್ತೆ, ಈ ಕೆಳಗಡೆ ದೀಪ ಉರಿತಿರುತ್ತಲ್ಲ, ಅದೆಲ್ಲ ಬಂದು ಮೇಲ್ಗಡೆ ಕಲೆಕ್ಟ್ ಆಗುತ್ತೆ. ಹೊಗೆ ಏನಿದೆ, ಆ ಇಜ್ಲು ಅಂತ ಏನು ಹೇಳ್ತೀವಿ, ಆ ಹೊಗೆಯಿಂದ ಬರುವಂತಹ ಕೋಲ್ ಅದೆಲ್ಲ ಕಲೆಕ್ಟ್ ಆಗಿರುತ್ತೆ. ಆ ಕೋಲ್ನ ತೊಗೊಂಡು ಮಾಡೋದು ತೋರಿಸ್ತೀನಿ ನಿಮಗೆ ಹೇಗೆ ಅಂತ. ನೋಡಿ, ಕಾಣಿಸ್ತಿದೆ ಅಲ್ವಾ? ಇಷ್ಟೇ. ಅದು ಚೆನ್ನಾಗಿ ಅಂದರೆ ಉರಿತಾ ಉರಿತಾ ಏನಾಗುತ್ತೆ, ಅಲ್ಲಿ ಒಂದು ಹೊಗೆ ಥರ ಕಟ್ಕೊಂಡು ಇಷ್ಟಪ್ಪ ಗೆಡ್ಡೆ ಸಿಗುತ್ತೆ. ಅಂದರೆ ಏನು ಹೇಳ್ತೀವಿ, ಸಾರಿ, ಇಜ್ಲು ಸಿಗುತ್ತೆ. ಅದನ್ನು ತೆಗೆದಿಟ್ಕೊಳ್ಳೋಣ. ಯೂಶ್ವಲಿ ಕ್ಯಾಸ್ಟ್ರಾಲುಮ್ ಅಂದರೆ ಹರಳೆಣ್ಣೆ ಮತ್ತು ತುಪ್ಪ ಏನಿದೆ ಅದು ನಮ್ಮ ದೇಹದಲ್ಲಿರೋ ಉಷ್ಣತೆಯನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಉಪಯೋಗಿಸ್ತಾರೆ. ಮತ್ತು ನಮ್ಮ ಮಾರ್ಕೆಟಲ್ಲಿ ತುಂಬ ಹಲವಾರು ವಿಧವಾದ ಕಾಜಲ್ಗಳು ಸಿಗುತ್ತೆ. ಅದೆಲ್ಲ ಒಳ್ಳೆಯದಾಗಿರೋದಿಲ್ಲ, ಅದರಲ್ಲಿ ಲಿಡ್ಡಿನ ಅಂಶ ಜಾಸ್ತಿ ಇರುತ್ತೆ. ಸೊ ಲಿಡ್ ಸಲ್ಫೇಟ್ ಅಂತ ಏನು ಹೇಳ್ತಾರೆ, ಅದನ್ನು ಯೂಸ್ ಮಾಡಿದ್ರೆ ನಮ್ಮ ಕಣ್ಣಿಗೆ ಆರೋಗ್ಯ ಕೂಡ ಕೆಡುತ್ತೆ, ಮತ್ತು ಅದರಿಂದ ತುಂಬ ಕಾಯಿಲೆಗಳು ಕೂಡ ಬರುತ್ತೆ ಕಣ್ಣಿಗೆ. ಲೈಕ್ ಕಣ್ಣುರಿ, ಕೆಂಪಾಗೋದು, ಆ ರೀತಿಯೆಲ್ಲ ಏನೇನೋ ತುಂಬ ಪ್ರಾಬ್ಲಮ್ಸ್ ಬರುತ್ತೆ. ಅದಲ್ಲದೆ ಲಿಡ್ ಫ್ರೀ ಕೂಡ ಸಿಗುತ್ತೆ, ಬಟ್ ಅದು ತುಂಬಾ ರೇಟ್ ಜಾಸ್ತಿ ಇರುತ್ತೆ, ಮೋರ್ ದೆನ್ 500 ಎಬೋ ಇರುತ್ತೆ. ಸೊ ಅಕಾರ್ಡಿಂಗ್ ಟು ಮೀ ಈ ಥರ ಮಾಡ್ಕೊಳ್ಳೋದು ತುಂಬಾ ಚೀಪ್ ಇರುತ್ತೆ, ತುಂಬಾ ಈಸಿಯಾಗೂ ಕೂಡ ಅವೈಲೇಬಲ್ ಇದೆ. ಈಗ ನಿಮ್ಗೆ ಒಣಗನೆ ಸೊಪ್ಪು ಸಿಕ್ಕಿಲ್ಲ ಅಂದರೆ ತಲೆ ಕೆಡಿಸ್ಕೊಬೇಡಿ, ಡೈರೆಕ್ಟ್ ಕಾಟನ್, ಸ್ಟೆರಿಲೈಸ್ಡ್ ಕಾಟನಲ್ಲಿ ತುಪ್ಪ ಹಾಕಿ ಡೈರೆಕ್ಟ್ ಮಾಡ್ಕೋಬೋದು. ಇದು ನಿಮ್ಮ ಕಣ್ಣಿಗೆ ಇರಿಟೇಷನ್, ಯಾವುದೇ ರೀತಿ ಇರಿಟೇಷನ್ ಆಗೋದಿಲ್ಲ. ನೀವು ಆರಾಮಾಗಿ ವರ್ಷದ ತನಕನೂ ಯೂಸ್ ಮಾಡ್ಬೋದು, ಇದು ಯಾವುದೇ ತೊಂದರೆ ಇಲ್ಲ. ಬಟ್ ಏನಪ್ಪ ಅಂದರೆ ಕ್ಲೀನ್ ಕಂಟೈನರಲ್ಲಿ ನೀವು ಎತ್ತಿಟ್ಕೊಬೇಕಾಗತ್ತೆ. ನೀವು ಮಾರ್ಕೆಟಲ್ಲಿ ಅಷ್ಟು ದುಡ್ಡು ಕೊಟ್ಟು ತೊಗೊಂಡು ಬರೋದಕ್ಕಿಂತ ಮನೆಯಲ್ಲೇ ಸುಲಭವಾಗಿ ಒಂದು 20ರಿಂದ 30 ರೂಪಾಯಿಗೆ ಆಗೋ ಕಾಜಲ್ಗೆ ಏನಕ್ಕೆ ಮಾರ್ಕೆಟಿಂದ ತರಬೇಕು ಅಲ್ವಾ?
ಏನಕ್ಕಪ್ಪ ನಾನು ಮೂಲೆಯಲ್ಲೇ ಮಾಡಬೇಕು ಅಂತ ಹೇಳಿದ್ದು ಅಂದರೆ, ನಮ್ಮಜ್ಜಿ ಹೇಳೋರು ಕಾಲು ಧೂಳಾಗುತ್ತೆ ಅಂತ. ಏನು ಕಾಲು ಧೂಳು ಅಂದರೆ, ಈಗ ಊಟ ಕೂತಿದ್ರು ಯಾರಾದರೂ ಆ ಓಡಾಡೋ ದಾರೀಲಿ ಊಟ ಕೂತ್ಕೊಂಡ್ರೆ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳ್ತಿದ್ರು. ಸೊ ಹಾಗಾಗಿ ಇದು ಕೂಡ ಅಷ್ಟೇ, ಕಾಲು ಧೂಳಾಗುತ್ತೆ. ಯಾವತ್ತು ದೇವ್ರ ಮನೆ ಮೂಲೆಯಲ್ಲಿ ಅಥವಾ ಯಾವುದಾದ್ರೂ ಉಪಯೋಗಿಸದೇ ಇರೋಂತಹ ರೂಮಲ್ಲೋ ಕೋಣೆಲ್ಲೋ ಹೇಳ್ತಿದ್ದಿದ್ದವರು. ಸೊ ಹಾಗಾಗಿ ನಾನು ನಿಮಗೆ ಈ ಪ್ರೊಸೀಜರ್ ಹೇಳಿದ್ದು. ಇದು ಪಕ್ಕಾ ನನ್ನ ಗ್ರ್ಯಾನಿದು, ನಮ್ಮ ಅಜ್ಜಿದು. ಅವ್ರನ್ನ ಯೂಶ್ವಲಿ ಅಕ್ಕಯ್ಯ ಅಂತಲೇ ನಾವು ಕರೆಯೋದು ಕೂಡ. ನೋಡಿ, ತುಂಬ ಬಿಸಿ ಇರುತ್ತೆ, ಹುಷಾರಾಗಿ ತಗೊಳ್ಳಿ. ಈಗ ಇದನ್ನು ಈ ಹೊಗೆ ಏನಿದೆ ಇದನ್ನೆಲ್ಲ ಒಂದು ಸ್ಪೂನಲ್ಲಿ ಕಲೆಕ್ಟ್ ಮಾಡ್ಕೊಳ್ಳೋಣ. ಈ ರೀತಿ ನೋಡಿ, ಕಾಣಿಸ್ತಿದೆ ಅಲ್ಲ? ನೋಡಿ, ನಾನು ಇದನ್ನೆಲ್ಲ ಒಂದು ಕಡೆ ಈ ರೀತಿ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದೇ ಒಂದು ಹನಿ, ಜಾಸ್ತಿ ಬೇಡಿ, ಒಂದೇ ಒಂದು ಹನಿ ಹರಳೆಣ್ಣೆ ಹಾಕ್ಕೊಳ್ಳೋಣ. ನೋಡಿ, ಇಷ್ಟೇ ನಾನು ಆ್ಯಡ್ ಮಾಡ್ತಾ ಇರೋದು, ನೆನಪಲ್ಲಿರಲಿ, ಒಂದೇ ಒಂದು ಡ್ರಾಪ್ ಅಷ್ಟೇ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಈಗ ಇದಕ್ಕೆ ಸಾಲ್ತಾ ಇಲ್ಲ, ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಇದು ಪಚ್ಚಕರ್ಪೂರ, ಜಸ್ಟು ಒಂದೇ ಒಂದು ಇಷ್ಟು ಪಿಂಚ್ ಸಾಕು, ಜಾಸ್ತಿ ಬೇಡಿ. ಈಗ ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡಿ ಹಾಕಬೇಕು, ಹಾಗೆ ಹಾಕ್ಬಾರ್ದು ಇದು. ಇದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ, ಸಾಕು, ಒಂದೇ ಒಂದು ಪಿಂಚ್ ಅಷ್ಟೇ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆದಷ್ಟು ಗಟ್ಟಿಗೆ ಇರಲಿ, ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿದ್ರೆ ತುಂಬ ತೆಳುವಾಗ್ಬಿಡುತ್ತೆ, ಆಮೇಲೆ ನಿಮಗೆ ಹಾಕ್ಕೊಳ್ಳಿಕ್ಕೆ ಒಂಥರ ಅನಿಸುತ್ತೆ. ನಾನೀಗ ಇದನ್ನು ತೋರಿಸ್ತೀನಿ ನಿಮಗೆ. ಒಂದೇ ಒಂದು ನೋಡಿ, ತುಂಬಾ ಚೆನ್ನಾಗಿ ಬರುತ್ತಿದ್ದು, ತುಂಬಾ ದಿನ ಬಾಳಿಕೆ ಕೂಡ ಬರುತ್ತೆ. ಇದೇ ರೀತಿ ಗಟ್ಟಿಗಿರಲಿ. ನೋಡ್ತಿದ್ದೀರಲ್ಲ ಎಷ್ಟು ಡಾರ್ಕ್ ಆಗಿದೆ ಅಂತ ನೋಡಿ. ಒಂದು ಸ್ವಲ್ಪ ತೊಗೊಂಡಿದ್ರೆ ಎಳ್ಕೊಂಡ್ರೆ ಸಾಕು. ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ತುಂಬಾ ಡಾರ್ಕ್ ಆಗಿರುತ್ತೆ. ಇದು ನ್ಯಾಚುರಲ್ ವೇ ಕಾಜಲ್ ಮಾಡಲಿಕ್ಕೆ. ಮತ್ತು ನೀವು ಯಾವ್ದಾನ ಒಂದು ಕಂಟೈನರ್ ಇದ್ದರೆ ಚಿಕ್ಕದು, ಇದನ್ನು ಎತ್ತಿ ಫಿಲ್ ಮಾಡಿ ಇಟ್ಕೊಳ್ಳಿ. ನಿಮಗೆ ತುಂಬಾ ಕಡಿಮೆ ನಾನು ಮಾಡಿ ಇಟ್ಕೊಂಡಿರೋದು. ಇದು ನನಗೆ ಒಂದು 6 ತಿಂಗಳಿಗಾದರೆ ಸಾಕು. ಇದು 6 ತಿಂಗಳು ಯಾಕೆ, ವರ್ಷಗಟ್ಟಲೆ ಬರುತ್ತೆ. ಕಾಲು ಸ್ಪೂನ್ ಕೂಡ ಇಲ್ಲ ಇದು. I will show you. ನೋಡಿ, ಒಂದು ಕಾಲು ಸ್ಪೂನ್ ಕೂಡ ಇಲ್ಲ. ಇವತ್ತು ನಾನು ಮಾಡಿದ್ದು ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಬಟನ್ ಹಿಟ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಗೊತ್ತಲ್ವ ನನ್ನ ಚಾನಲ್ ಹೆಸರು ಅನು ಸ್ವಯಂ ಕಲಿಕೆ, ನೋಡಿ ಕಲಿ. Thank you.